Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಇವಾಗ ನೋಡ್ರಿಪ್ಪ, ಬೆಳಗ್ಗೆ ಆರಿಫ್ ಅರ್ಷಿಯಾ ಮತ್ತು ನಾನು ಜಲ್ದಿ ಎದ್ದಿದ್ರಿ, ನಮಾಜ್ ಮಾಡ್ಕೊಂಡ್ರಿ ಬೆಳಗ್ಗಿಂದು. ಆಮೇಲೆ ಕಡೆ ಸ್ವಲ್ಪ ಹೊತ್ತು ಕುರಾನ್ ಓದಿದೆ ರೀ. ಕುರಾನ್ ಓದಿ ಮತ್ತೆ ಬಂದಾಕಿಗೆಲ್ಲ ತಲೆದೆಲ್ಲ ಬಾಚಿದ್ವಿ. ಆಮೇಲೆ ಕಡೆ ಚಾ ಇಟ್ಟಿನಿ, ಹಾಲು ಇಟ್ಟಿನಿ ರೀ. ಆರಿಫಾರ್ ಎಲ್ಲರೂ ಎದ್ರು, ಎದ್ದು ಆಕಿನ ಇವಾಗ ಫ್ರೆಶ್ ಅಪ್ ಆಗ್ತಾಳ್ರಿ. ಅಮ್ಮ ನಮ್ಮಮ್ಮನೂ ಫ್ರೆಶ್ ಅಪ್ ಆಗಕತ್ತಾರೆ. ಈಗ ಆರಿಫ ನೀ ಚಾ ಹಾಕಿ ಕೊಡಮ್ಮ.
ಹ್ಞೂ
ಹಾಂ, ನಾನು ಸ್ವಲ್ಪ ದರ್ಗ ಹಾಕೋಬರ್ತೀನಿ.
ಆಯಿತು. ಏನು ಮಾಡತ್ತಿ ಮಮ್ಮಿ?
ಸಬ್ಬಸಿಗೆ ಹಚ್ತೀನಮ್ಮ.
ಹ್ಞೂ
ಇದನ್ನ ನೆನೆ ಹಾಕ ಹೆಸರು ಬೇಳೆ, ಹೆಸರು ಬೇಳೆ ಒಳಗೆ ಚಲೋ ಆಕೈತಮ್ಮ ಇದು, ಇಲ್ಲ ಹೆಸರು ಕಾಳಿನೊಳಗೆ ಚಲೋ ಆಗುತ್ತಾ?
ಹ್ಞೂ ಹಾಕಿದ್ದೀನಿ.
ಹಾಕಿದೇನಾ?
ಹ್ಞೂ
ಹಾಂ, ಚಲೋ ಆಕೈತಿ. ಹೀರಮ್ಮ ಫೋ ಇದು ಪುಪ್ಪರಿ ಫೋನ್ ಹಚ್ಚಾರ ಅಮ್ಮ ಈಗ.
ಹ್ಞೂ
ಆಮೇಲೆ ಕಡೆ ಹೀರಮ್ಮ ಮಾತಾಡ್ಲಂತ, ದಾದಿಮ್ಮ ಇಷ್ಟಾಗಲ ಹೀಗ್ಯಾರ ನೋಡಲಿ, ಅಯ್ಯೋ ಬಂಗಾರ ಗುಂಡಿ ಮಾತಾಡ್ತು, ಬಾಯ್ ಬಂದೈತಿ ಬಾಯ್ ಬಂದೈತಿ ಅಂತ ಹೇಳಂದ.
ಚಂದ ಮಾತಾಡ್ತಾಳ ಮಮ್ಮಿಗೆ.
ಹೀರಮ್ಮನ ಹೀರಮ್ಮ ಆಕಿ.
ಹ್ಞೂ
ಮತ್ತೇನೈತಿ ಹೀರಮ್ಮ ಏನಂತಾಳಮ್ಮ ಆಕಿ? ದಾದಿ ಅಂತ ಅನ್ರಿ. ನೋಡ್ರಿ ಬಾಯಿನ ಜಲ್ದಿ ಬರತ್ತೆ ನೋಡಮ್ಮ ಆಕಿಗೆ. ನಿಕ್ಕಿ ಜೇರನ್ ಮಕ್ಕಳನ್ನ ಅಷ್ಟ ಅಮ್ಮಂದ ಅಂಕರ ಎಷ್ಟು ಇದಾದ ಅಂದ್ರೆ ಕ್ಲಿಯರ್ ಅದ ಅಂದ್ರೆ ಮಾತಮ್ಮ ಆಕಿವು ಅಷ್ಟು ಕ್ಲಿಯರ್ ಅದ ನೋಡ್ರಿ. ಅಮ್ಮ ಅಷ್ಟು ಚಂದ ಮಾತಾಡ್ತೈತ್ರಿ ಅದು. ಅಮ್ಮ ಆತು ಸೋನಾ ಆತ್ರಿ.
ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಸಬ್ಬಸ್ಗೆ ಪಲ್ಯ ಮಾಡತ್ತಿದ್ದೆ. ಹಾಗಾಗಿ ಮಮ್ಮಿ ಏನಂದ್ರೆ ಇದು ಒಂದೊಂದು ಮೆಣಸಿನ್ಕಾಯಿ ರೀಪ, ಇವು ಮಿಕ್ಸಿಗನ ಅರ್ದಿಲ್ಲ, ಹಂಗೆ ಇಟ್ಬಿಟ್ಟು ಒಂದೆರಡು ದಿನ ಆತಿದ. ಆಮೇಲೆ ಇದು ಬೆಳ್ಳುಳ್ಳಿ ರೀ, ಇಲ್ಲೆಲ್ಲ ಸುಲಿದಿಟ್ಟೆ ನಾನು. ಯಾಕಂತಂದ್ರೆ ಇದು ನೋಡ್ಬೋದು ಇಲ್ಲಿ ನೀವು ಮಳ್ಗೆ ಹೊಡೆದ್ಬಿಟ್ಟವ್ರಿ ಇವು. ಹೌದಾ, ಗಿಡ ಹಚ್ಚಿದ್ರೆ ಗಿಡನ ಹಾಕಿಲ್ರಿ. ಇದು ನೋಡ್ರಿ ಎಷ್ಟು ದೊಡ್ಡದಾಗೈತಿ ಅದ. ಇದು ಫ್ರಿಜ್ ಒಳಗೆ ಇಟ್ಬಿಟ್ಟಿರಿ ನಾವು, ಈ ರೀತಿ ಮಳಿಗೆ ಹೊಡೆದ್ಬಿಟ್ಟಾವ ನೋಡ್ರಿ ಇವು. ಹಾಗಾಗಿ ಇವಾಗ ಫ್ರಿಜ್ ಅದು ಏನಿಲ್ಲ, ಏ ಮಿಕ್ಸಿಗೆ ಹಾಕೋರು ಯಾರಿಲ್ಲ ರೀ ಈಗ. ಮಮ್ಮಿನೂ ಹಾಕ್ಕೊಡಲ್ಲ, ಮಮ್ಮಿ ಅಂಗಡಿಗೆ ಹೋಗ್ತಿದಾರೆ. ಹಾಗಾಗಿ ನಾವು ಇದು ಒಳಗೆ ಹಾಕೊಂಡ್ಬಿಡೋಣ್ರಿ. ಇದು ಇನ್ನೊಂದೆರಡು ಬೆಳ್ಳುಳ್ಳಿ ಬೇಕಂದ್ರೆ ಸುಲಿದು ಹಾಕ್ಕೊಂಡು ಇವಾಗ ಪಟ ಪಟ ಅಂಥೇಳಿ ಅಬಡ ಜಬಡ ಅಂದ್ರೆ ಪೂರಾ ಇದೂ ಅರೆ ಅರೆಂಗನೂ ಅಲ್ಲ ರೀ, ಪೂರ ಇದ್ದಂಗೂ ಅಲ್ಲ, ಹಂಗೆ ಸ್ವಲ್ಪ
ಸಣ್ಣದನಲ್ಲ ಪೂರ ಹಂಗ ಹಾಕದನಲ್ಲ ಅನ್ಬೇಕ.
ಇವಾಗ ಈ ರೀತಿ ಒಳಗೆ ಇದು ಮಾ ಆಡ್ಕೊಂಬಿಡೋಣ್ರಿ ಇದು. ಇವಾಗ ನಾವು ಇದು ಎಲ್ಲ ಇದೇ ರೀತಿ ಮಾಡ್ಕೊಂಡಿರಿ ನೋಡ್ಬೋದು ನೀವು. ಮಸ್ತ್ ಆಕೈತ್ರಿ ಹಿಂಗೆ ಮಾಡಕ್ಕೆ, ಕೈನೂ ಹಗುರ ಆಕ್ಕವು. ಇವಾಗ ಏನು ಮಾಡೋಣಪ್ಪ ಅಂತಂದ್ರೆ ಇಲ್ಲಿ ಒಂದು ಬಾಳ್ಗೆಕಾಯಿ ಇಟ್ಟೀನಿ ರೀ, ಸಬ್ಬಸ್ಗೆ ಪಲ್ಯ ಮಾಡ್ಕೊಂಬಿಡೋಣ.
ಇಲ್ಲ ಆರಿಪ ಉಪ್ಪಿಟ್ಟು ಇಟ್ಟಾಳ್ರಿ, ಉಪ್ಪಿಟ್ಟು ಮಾಡಾಕ ನಾಷ್ಟಾಕ. ಆಮೇಲೆ ಐಸ್ನ ಬಂದ್ರಿ, ಮೀನು ಐಸ್ ಹಾಕ್ಬೇಕಲ್ರಿ. ಹಾಗಾಗಿ ನಾನು ಹಾಕಿ ಬರ್ತೀನಿ ತಗೊಮ್ಮ, ನೀನು ಇದು ರವೆ ಹಾಕಿ ಇದು ಮಾಡಂದ್ರಿ. ಹ್ಞೂ ಅಂತೇಳಂತ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ರಿ. ಬೆಳಿಗ್ಗೆ ಎದ್ದ ತಕ್ಷಣ ಬಂದು ಊಟ ಮಾಡಕತ್ತಾರೆ ಅವರು. ಊಟ ಕೊಟ್ಟಿರೋ ಅವ್ರಿಗೆ ಸಬ್ಬಸ್ಗೆ ಪಲ್ಯ ಅನ್ನ ಅದೆಲ್ಲ ಹಾಕಿ ಉಪ್ಪಿಟ್ಟು ಮಾಡೋ ಮಟ್ಟ ತಡೆಯಲ್ರಿ ಈಗ ಅವರು.
ನೋಡ್ರಿ ಇವ್ರು ತಂದೆ ಮಗಳು ಇಬ್ಬರು ರಾತ್ರಿದ ಅನ್ನ ರಾತ್ರಿ ರೊಟ್ಟಿ ಎಲ್ಲ ಹೊಡೆದ್ರಿ ಈಗ ಇವರು ಇಬ್ಬರು ಚಕಡಿನ. ನನಗಂತಾಳ್ರಿ ಅದೇನೋ ಒಂದು ಏನು ಮಾಡ್ದೈತಮ್ಮ ನೀನು?
Experiment, science experiment.
ಹಾಂ ಮಾಡೋದೈತಂತ್ರಿ, ಮಾಡಿ ಬಂದ್ಮೇಲೆ ಉಣೋದು ಬಾ ನೀನು ಅಂತ್ರಿ. ನಾಷ್ಟ ಮಾಡೋದು ಉಪ್ಪಿಟ್ಟು ಬಿಸಿ ಇರೈತೆ ಅದು ತಣ್ಣಗಾಕೈತಮ್ಮ ಅಂತ.
ಮತ್ತೆ ಟೈಮ್ ಆಕೈತಿಯ,
ಇಲ್ಲಮ್ಮ ಹೊಟ್ಟೆ ಹಸ್ವಾಗೈತೆ ನನಗೂ. ನೋಡಿ ಹನ್ನೊಂದು ಗಂಟೆ ಹದಿನೈದು ನಿಮಿಷ ಆತು.
ಮಾಡಿ ಮಾಡಿ.
ನಿನ್ನಿನ್ನ ಒಂದೇ ಒಂದು ರೊಟ್ಟಿ ಉಂಡಿದ್ದೇನೆ ರಾತ್ರಿ, ಹೊಟ್ಟೆ ಸಾಕೈತೆ. ಹಾಗಾಗಿ ಮತ್ತು ದಾದಿ ಮರಿಗೂ ಉಪ್ಪಿಟ್ಟು ಹಾಕೋದು ನಾವು ಆದರೂ ಅನ್ನ ಉಣ್ಬೋದಿತ್ತು ರೀ, ಆದ್ರೆ ಅಮ್ಮರ ಸಂಬಂಧರ ನಾವು ಮತ್ತು ಬಿಸಿ ಅಂತ ಮಾಡಬೇಕಲ್ರಿ ನಾಷ್ಟ. ಹಾಗಾಗಿ ಉಪ್ಪಿಟ್ಟು ಮಾಡಿದ್ವಿ ಇವತ್ತು. ಅವ್ರಿಗೆ ಹಾಕೊಟ್ಟು ನಾನು ಉಂಡು ಈಕೆ ಏನೋ ಮಾಡ್ತಾ ಅಂತ್ರಿ, ಶಾರ್ಟ್ ಮಾಡ್ತಾ ಅಂತ್ರಿ. ಅದ್ರದ್ದು ಅದೆಲ್ಲ ಏನು ಬೇಕು ಅದನ್ನೆಲ್ಲ ತೊಗೊಂಬಂದು ಕೊಟ್ಟೀನಿ ರೀ. ಈಗ ಆಕಿಗೆ ತೊಗೊಂಬಂದು ಕೊಡೋ ಮಟ್ಟ ಬಿಡ್ಲಿಲ್ಲ. ಈಗ ಅದಕ್ಕೊಂದು ಎರಡು ಸಲ ಓಡಾಡ್ಸಾಳ ಈಗ, ತೊಗೊಂಬಾರಮ್ಮ ತೊಗೊಂಬಾರಮ್ಮ ಅಂತಂದು.
ಬೇಕಲ್ಲ ಮಮ್ಮಿ ಏನಾರ ಮಾಡಾಕಕ್ಕ.
ಹ್ಞೂ ನಮ್ಮ ಹ್ಞೂ ಅದಕ್ಕೆ ತೊಗೊಂಬಂದು ಕೊಟ್ಟಿನಲ್ಲವ, ತೊಗೊಂಬಂದು ಇಟ್ಟೀನಿ ರೀ.
ಹ್ಞೂ
ಮಾಡ್ತಾ ಅಂತ ಆಕಿ ಮಾಡಲ್ರಿ, ಒಂದು ಸ್ವಲ್ಪ ನಾಷ್ಟ ಮಾಡ್ತೀನಿ ರೀ. ಅವ್ರಿಗೆ ಅಮ್ಮಾಗ ಬಾಬಾಗ ಹಾಕೊಟ್ಟು ನಾನು ಉಂಡು ಆರಿಪಾಗ ಸಪೋರ್ಟ್ ಮಾಡೋಣ ಈಗ. ನಾನು ನಾಷ್ಟ ಮಾಡೋದು ತಡಕ್ಕಿಲ್ದನಂದ್ರೆ ಬಂದ್ಬಿಡ್ರಿಪ್ಪ ಅಲ್ಲಿ ಆರಿಪ. ಹ್ಞೂ ನಮ್ಮ ಆರಿಪ ರೆಡಿ ಮಾಡಿಲ್ದ್ರಿಪ್ಪ ಎಲ್ಲ ನೋಡ್ರಿ. ಪುಗ್ಗ ದೊಡ್ಡದಾಗಿತ್ತು ರೀ.
ದೊಡ್ಡದಿಲ್ಲ ಮಮ್ಮಿ, ಇಷ್ಟ ಆಗೈತಿ. ನೀರು ಹಾಕೊಂಡೈತ್ರೊಳಗೆ
ಅದ್ರೊಳಗೆ ಯಾಕೆ ನೀರು ಹಾಕ್ತಿ ಬಿಡು, ಬ್ಯಾಡ ಬಿಡು, ಬೇಡ ನೀರು ಹಾಕ್ಬಿಡು, ತೆಗೆದು ಬಿಡು ಅದನ್ನು.
ಟಬ್ ಅಂತೈತಿ ಮತ್ತೆ
ಮತ್ತೆ ಎದಕ್ಕಾರ ಬರ್ತೈತಿ, ಸುಮ್ಮನೆ ಕೆಡಿಸ್ತಾರನ ಅದನ್ನ. ಮತ್ತೆ
ಪುಗ್ಗ ಬೇಕೀಗ ಇನ್ನೊಂದಕ್ಕೆ
ಪುಗ್ಗ ಬೇಕೇನಂದಕ್ಕೆ ಎದಕ್ಕೆ ಸಸ್ಪೆನ್ಸನ?
ಇನ್ನೊಂದು ಸಸ್ಪೆನ್ಸ್.
ಚಲೋ ಬಿಡುವ. ಹ್ಞೂ ನಮ್ಮ ಆರಿಪ ನೋಡ್ರಿ ಶಾರ್ಟ್ ವಿಡಿಯೋ ಮಾಡಿಲ್ಲರಿ ಈಗ. ಭಾರಿ ಚಂದ ಉಬ್ಬಿತ್ರಿಪ್ಪ ಅದು. ದೊಡ್ಡದಾಗಿತ್ತಲ್ಲ ಅದು.
ದೊಡ್ಡದಾಗಿತ್ತು.
ಹಾಂ ಇದಕ್ಕೆ ಒಂಚೂರು ದೊಡ್ಡದಾಗಿತ್ತು ರೀ. ದೊಡ್ಡ ಪುಗ್ಗ ಇತ್ತಲ್ಲ ಅದನ್ನು ಹಾಕ್ಬೇಕಾಗಿತ್ತೇನಾರಿಪ್ಪ, ದೊಡ್ಡದಿತ್ತಲ್ಲ ಅದನ್ನು ಹಾಕ್ಬೇಕಾಗಿತ್ತೇನ?
ಹ್ಞೂ ಅದು ಇನ್ನೂ ಸಣ್ಣದಾಕೈತಿ, ಭಾಳ ದೊಡ್ಡದೈತದ ಅದು.
ಹೌದನ? ಹಾಂ ಭಾಳ ದೊಡ್ಡದಿದ್ರೆ ಮತ್ತೆ ದೊಡ್ಡದಾಗಂಗಿಲ್ಲ ಅದು.
ದೊಡ್ಡದಂಗ
ಓಹೋ ಹಂಗನ್ನದು.
ಏನೋ ಎಷ್ಟು ಅಕ್ಕಿ ಅಷ್ಟು ಉಬ್ತೈತಿ ಇದು.
ಹ್ಞೂ ಹ್ಞೂ ಮತ್ತೆ ಇನ್ನೊಂದು ನಾಲ್ಕು ಹಾಕ್ಬೇಕಿಲ್ಲ.
ಇನ್ನೊಂದು ನಾಲ್ಕು.
ಹಾಂ ಆರಿಫ ಮತ್ತು ಮೇಘ ಅಂತನ್ನೋರು ಕಮೆಂಟ್ ಮಾಡಿದಾರಮ್ಮ, ಇದು ನೀನು ಯಾಕೆ ಶಾಲೆಗೆ ಹೋಗ್ತಿಲ್ಲ ಆರಿಫ, ಯಾಕೆ ಶಾಲೆ ಬಿಟ್ಟು ನೀನು, ವಿದ್ಯೆಕ್ಕಿಂತ ದೊಡ್ಡ ಆಯುಧ ಯಾವುದಿಲ್ಲ, ವಿದ್ಯೆ ಇತ್ತಂದ್ರೆ ಯಾವ ಕಷ್ಟ ಇದ್ರೂ ಕೂಡ ದೂರ ಆಗ್ತೈತಿ ಅಂಥೇಳಂದು ಪಾಪ ಕಮೆಂಟ್ ಕಳ್ಸ್ಯಾರಮ್ಮ ಅವರು.
ಹ್ಞೂ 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 ಹೌದಾ?
ಹಾಂ ಹೌದಮ್ಮ ಹೌದು, ಅದನ್ನ ನೋಡಿ ಮತ್ತೆ ಇವತ್ತು ಇದು ಮಾಡ್ಯಾರಮ್ಮ ಅವರು, ಕಮೆಂಟ್ ಮಾಡ್ಯಾರ.
ಪಾಪ ಮೊನ್ನೆ ಕಮೆಂಟ್ ಮಾಡಿದ್ರು ಮಮ್ಮಿಯವರು. ಹೌದಾ?
ಹ್ಞೂ ಭಾಳ ಖುಷಿ ಆಯ್ತು ರೀ ನನಗೆ, ನನ್ನ ಹೆಸರು ತೊಗೊಂಡಿದ್ರಿ. ಮತ್ತು ನಾನು ಅಕ್ಕ ಅಂತ ಕರೀರಿ, ನಾನೇನು ದೊಡ್ಡ ಆಂಟಿ ಅಂತ ಹೇಳಿ ಅಲ್ಲ ನೀನು, ಅದಕ್ಕೆ ಹೇಳಿದಾರಮ್ಮ ಅವರು.
ಹಾಂ ಹೌದಾ?
Thank you ಮಾಮ ಅವ್ರಿಗೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇಲ್ಲಿ ಅಜ್ಜಿ ಏನು ಮಾಡ್ಯಾರ ಅಂತ ಹೇಳಿದ್ರೆ ಎಲ್ಲರಿಗೂ ಸೆಕೆಂಡ್ ಇಯರ್ವರೆಗೂ ಅಷ್ಟೇ ಶಾಲೆ ಕಲಿಸ್ಯಾರ ಅವ್ರು, ಅದು ಕಣ್ಣು ಮುಂದೆ ಐತಿ ಅಂತ ಹೇಳಂದ್ರಿ. ಇಲ್ಲತ್ತಂದ್ರೆ ಅದನ್ನ ಈ ಟೆಂತ್ಗೆ ಬಿಡಿಸ್ಬಿಡೋರು ಏನ್ರಿ ಅವ್ರಿಗೆ ಗೊತ್ತಿಲ್ಲ ರೀ. ಹಾಗಾಗಿ ಮತ್ತು ಹಿರಿಯರಿಗೂ ಗೌರವ ಕೊಡಬೇಕಲ್ರಿ. ಮತ್ತು ಅವರು ಹೇಳೋದ್ರಲ್ಲಿ ಒಂದು ಅರ್ಥ ಇದೆ ಏನೋ ಅಂತ ಅಂದ್ಕೊಂಡು ನಾವು ಏನು ಮಾಡ್ತೀವಿ ರೀ, ಸೆಕೆಂಡ್ ಇಯರ್ವರೆಗೆ ಅಷ್ಟೇ ಹುಡುಗರಿಗೆ ಶಾಲೆ ಕಲ್ಸಕತ್ತಿ. ಆದರೂ ಅರ್ಶಿಯಾಗಿ ಹೇಳೀನ್ರಿಪ್ಪ ನಾನು, ಕಲಿಮ ನೀನು ಅಂತ ಹೇಳೀವಿ, ನೋಡ್ಬೇಕ್ರಿ ಏನಾಗುತ್ತೆ ಇನ್ನು. ಇವಾಗ ಆಕಿ ನೈನ್ತ್ ಅದಾಳ್ರಿ, ಮುಂದುವರ್ಸಲ್ರಿ ಆಕಿ, ಕಲ್ಸನ್ರಿ ಆಕಿಗೆ, ಯಾರು ಬೇಡ ಅಂತಾರ್ರಿ. ಆಕಿ ಶಾನೆ ಅದಾಳ್ರಿ ಅರ್ಶಿಯ ರೀ.
ನಾ ದೊಡ್ಡದೇನಲ್ಲ
ನೀ ದಡ್ಡಿದೆ ಅಂತ ನಾ ಹೇಳೇ ಇಲ್ಲ.
ಮತ್ತೆ ಹಂಗೆ ಐತಿದು.
ಓ ಅದು ಹತ್ತು ರೂಪಾಯಿ ಒಂದದು.
ಭಾಳ ದೊಡ್ಡದಾಕೈತಿದೆ, ನಮಗೆ ಹೆದಕ್ಕೆ ಬರ್ತೈತ ಪುಗ್ಗ ಅಂದ್ರೆ.
ಹ್ಞೂ ಹ್ಞೂ ಟಬ್ ಅಂತಂದ್ರೆ ಹೆದರಿಕೆ ಬರ್ತಾನೆ ಆಕತಿ. ಅದು ಇದನ್ನ ಹಾಕ್ಬೇಕಾಯ್ತಾರಿಪ್ಪ, ಮಸ್ತ್ ದೊಡ್ಡದಾಕಿತ್ತೇನ ಬಾಟ್ಲಿಗೆ.
ಇಲ್ಲ ಮಮ್ಮಿ,
ಹ್ಞೂ
ಅದ ಕರೆಕ್ಟ್ ಐತೆ ಅದಕ್ಕೆ.
ಹೌದನಾ? ಅದನ್ನೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಬಂದಿರಿ. ಚಾ ಹಾಕಿಟ್ಟೇನ್ರಿ. ಇಲ್ಲಿ ನಮ್ಮ ಚಾಚಿಯರ್ ಬಂದಾರ್ರಿ,
ಹಾಯ್ತು ಅದು ಸಂಘದ ಆಸೆ.
ನಮ್ಮ ಚಾಚಿಯರ್ ಬಂದಾರ ಇಲ್ಲಿ ರೀ. ಅವರು ಇದು ಮಗಳದ್ದು ಇದೈತ್ರಿ ಇವತ್ತು, ಸೊ ಕುಬ್ಸದ ಕಾರ್ಯಕ್ರಮ ಐತ್ರಿ. ಹಾಗಾಗಿ ಪಾಪ ಮೊನ್ನೆನೂ ಬಂದು ಹೋಗ್ಯಾರ್ರಿ, ಅಲ್ಲಿ ಮತ್ತು ಅಂಗಡಿ ಕಡೆ ಬಂದು ಹೋಗ್ಯಾರ್ರಿ. ನಿನ್ನೆ ಬಾಕಿದ ಬುತ್ತಿದು ಅಡುಗೆ ಎಲ್ಲ ತೊಗೊಂಬಂದು ಕೊಟ್ಟು ಹೋಗ್ಯಾರ್ರಿ. ಮತ್ತೆ ಇವತ್ತು ಬಂದಾರಿ ಪಾಪ. ಈಗ ಮಧ್ಯಾಹ್ನ ಐತಂತ್ರಿ, ಮತ್ತೆ ಈಗ ಹೇಳಕ್ಕೆ ಬಂದಾರಿ. ಅದಕ್ಕೆ ಚಾಚಿ ಬರ್ತೀವಿ, ಯಾಕೆ ಅಷ್ಟು ಇಡಾಕತ್ತೀರವ ಅಂತಂದು ಹೇಳಿದ್ವಿ ರೀ. ಬರ್ರಿವ ಹಂಗಾರ ನೀವು ಬಂದ್ರೆ ನಮ್ಗೆ ಖುಷಿ ಆಗತ್ತ ಅಂತಂದು ಇದು ಮಾಡಕತ್ತಿರವ್ರು, ಬರ್ತೀವಿ ಅಂತ ಹೇಳಿವಿ. ಈಗ ಟೈಮ್ನು ಹನ್ನೆರಡು ಗಂಟೆ ಹದಿನೈದು ನಿಮಿಷ ಆಗೈತಿ, ಎರಡು ಗಂಟೆ ಸುಮಾರು ಹೋಗ್ತೀವಿ ರೀ. ಒಂದು ಸ್ವಲ್ಪ ಅವ್ರಿಗೆ ಚಹಾ ಕೊಡ್ತೀನಿ ರೀ. ಇಲ್ಲಿ ಟೈಮ್ ಅಲ್ಲಿ ಎರಡು ಗಂಟೆ ಆಯ್ತು. ಅಮ್ಮಾಗ ಹೋಗಂಬರಿ ಊಟಕ್ಕೆ ಅಂದ್ಯಾನ. ಅಮ್ಮ ವಲ್ವಾ ಅಷ್ಟು ದೂರ ನಂಗೆ ನಡೆಯೋಕ್ಕಾಗಲ್ಲ, ನೀವು ಹೋಗ್ರಿ ಅನ್ನಕತ್ತಾರೆ. ಹೋಗಿ ಬಂದ್ರೆ ಆಕಿತ್ ಬಿಡಮ್ಮ, ಅಷ್ಟು ಸಲ ಹೇಳೋಗಿದ್ರಿ ಅವ್ರು.
ಅವಲ್ವಾ ಹೇಳಿ ಹೋಗ್ಯಾರ ಪಾಪ, ಹೇಳಿ ಹೋಗ್ಯಾರ.
ಹಾಂ ಹ್ಞೂ ಅಯ್ಯೋ ವಾರಾಂತರ ಆತ್ರಿಪ್ಪ ಹೇಳಾಕತ್ರಿ ಅವ್ರು ಎಲ್ಲಿ ಕು
ಹಾಂ, ಹೇಳಾಕತ್ತಿ ಹೋಗಿ ಹೋಗ್ಬೆ, ನೀವ ಉಂಡು ಹೋಗ್ರಿ, ನನಗೆ ನಡ್ಯಾಕ ಆಗಂಗಿಲ್ಲ ಬಿಡ ಯವ್ವ.
ಹಾಂ ಹಾಂ ಊಟ ಮಾಡ್ರಿ ಹಂಗಾರೆ ನೀವು.
ಹ್ಞೂ,
ಅವ್ರಿಗೆ ಮೀನು ಇದ್ದು ರೀ, ಬಿಸಿ ಮಾಡಿಕೊಟ್ವಿ, ಪಲ್ಯ ಇತ್ತು ಎಲ್ಲ ಕಡೆ ಹಾಕಿ ಕೊಟ್ಟೆ ರೀ ಅವ್ರು. ಸಬ್ಬಸಿಗೆ ಪಲ್ಯ ಹೆಂಗೈತಮ್ಮ? ಜವಾರಿ ಸಬ್ಬಸಿಗೆ ನೋಡಮ್ಮ, ಅದು ಮಸ್ತ್ ಐತಲ್ರಿ ಅದು ಸಬ್ಬಸಿಗೆ ಪಲ್ಯ.
ಚೆನ್ನಾಗೈತೆ, ಮಸ್ತ್ ಆಗೈತೆ. ಹ್ಞೂ
ಆಯ್ತು ಅವ್ರು ಊಟ ಮಾಡ್ರಿ ಹಂಗಾದ್ರೆ ನೀವು.
ಹ್ಞೂ
ಎತ್ತಿ ಇಟ್ಟ ಹೋಗಿ ತಗೋರಿ, ನಾವು ತೆಗೆದಿಟ್ಟು ಹೋಗ್ತೀನಿ, ಊಟ ಮಾಡ್ರಿ ನಿಧಾನಂತ.
ಬೇಡ ಹೋಗ್ಬೆ, ಹೋಗ್ಬೇಕು, ನಾ ಎತ್ತಿರ್ತೇನೆ ಹೋಗ.
ಎಲ್ಲಿ ತಗೋರಿ ಉಣ್ರಿ. ಇಲ್ಲಿ ನೋಡ್ರಿಪ್ಪ ಇವಾಗ ಆರಿಪ್ಪ ನಾನು ಹೋಗಾಕತ್ತಿ. ಸಮದಾಭವನ್ ಇಲ್ಲ ಐತಿ ನೋಡ್ರಿ, ಇದು ಸಮದಾಭವನ್ ರೀ, ಇಲ್ಲೇ ಬಾಜುನ ಐತ್ರಿ. ನಾವು ಸಾಯಿನಗರ ಹೋಗ್ತೀವಲ್ರಿ, ಸಾಯಿನಗರ ರೋಡ್ಗೆನ ಐತ್ರಿ ಅದು. ಹ್ಞೂ ಇಲ್ಲಿ ನೋಡ್ರಿ ರೊಟ್ಟಿ, ಚಪಾತಿ, ಮಡ್ಕಿ ಕಾಳು, ಬದ್ನಿಕಾಯಿ, ಮೊಸರು, ಚಟ್ನಿ ರೀ, ಆಮೇಲೆ ಕಡೆ ಬಜ್ಜಿ, ಗುಲಾಬ್ ಜಾಮೂನು, ಹಪ್ಪಳ ರೀ.
ಇವಾಗ ಹೋಗಿ ಬಂದು ಬಂದಿರಿಪ್ಪ.
ಹೋಗಿ ಬಂದಿರಪ್ಪ ಊಟ. ಊಟ ಸೂಪರ್ ಮಾಡಿಸಿದ್ರಿ. ಮತ್ತೆ ಎಷ್ಟು ಜೀವ ಜೀವ ಮಾಡಿದ್ರಿಪ್ಪ ಚಾಚಿಯರು, ಅಷ್ಟು ಜೀವ ಮಾಡಿದ್ರಿ. ಮತ್ತು ಅಮ್ಮ ಏನಂದ್ರೆ ಅವ್ರನ್ನ ಇಲ್ಲೇ ಮನೆ ಕರೆ ಕ ಮನೆ ಕರೆ ಕಳಿಸಿ ನಾವು ಅವ್ರಿಗೆಲ್ಲ ಅಡುಗೆ ಮಾಡಿ ನಾವೇನು ತರಬೇಕು ಅದನ್ನೆಲ್ಲ ತೊಗೊಂಬಂದು ಮಾಡಮ್ಮ ಅಂತಂದ್ರೆ ಹ್ಞೂ ಅಂತೇಳಿ ನಾವು ಹೋಗಿ ಊಟ ಅಷ್ಟೇ ಮಾಡ್ಕೊಂಬಂದ್ವಿ. ಭಾಳ ಜೀವ ಮಾಡಿದ್ರಿ. ಇಂಥಲ್ಲಾದ್ರೆ ಭಾಳ ಇಷ್ಟ ಆಗತ್ತೆ ರೀ ಹೋಗಾಕ್ರಿ. ಒಂದೊಂದು ಕಡೆ ನೋಡ್ರಿ ಹೋದ್ನಿ ಅಂದ್ರೆ ಒಳಗೆ ಕರೀರಂಗಿಲ್ಲ, ಏನಿಲ್ಲ. ಫಂಕ್ಷನ್ಗಳು ದೊಡ್ಡ ದೊಡ್ಡ ಇರ್ತಾವೆ ರೀ, ಒಳಗೆ ಕರೀರಿಲ್ಲ, ಕುಂದ್ರಿ ಅನ್ನೋರಿಲ್ಲ, ಬರ್ರಿ ಅನ್ನೋರಿಲ್ಲ, ಹಾಗೆಲ್ಲ ಇರ್ತಾವ್ರಿಪ್ಪ. ಅಂತಲ್ಲಿ ಇದ್ರೆ ಅಂತಂದ್ರೆ ಹೋಗಕ್ಕೂ ಮನಸ್ಸಾಗಂಗಿಲ್ಲ ರೀ. ನಮ್ಮ ಮನೆಯವ್ರು ಮತ್ತೆ ಮಧ್ಯಾಹ್ನ ಊಟಕ್ಕೆ ಬಂದ್ರಿ. ಇದ ಜಾಗ ರೀ ಅವ್ರದ್ದು ಊಟಕ್ಕೆ ಕುಂದ್ರದ್ರಿ, ಮತ್ತೆ ಇಲ್ಲಿ ಕುಂದ್ರಲ್ರಿ ಅವ್ರು. ನಗ್ತಾರೆ ನೋಡ್ರಿ ಮತ್ತೆ ರೀ. ನೂರು ಏನು ಮಾಡತ್ತಿ?
ಏನಿಲ್ಲ ಸಚಿ, ಇದ ನೋಡಾತಿ.
ಮತ್ತೆ ಡ್ರೋನ್ ನೋಡಕತ್ಯ? ಬಂತನ ಹಾರ್ಸಕ?
ಇಲ್ಲ ಸಚಿ, ಚಾರ್ಜಿಂಗ್ ಖಾಲಿ ಆಗೈತದ.
ಚಾರ್ಜ್ ಇಟ್ಟಿದ್ದು ನೋಡಿ ಬ್ಯಾಟ್ರಿ ಇಟ್ಟೈತೇನ ಅಲ್ಲಿ?
ಹ್ಞೂ, ಇಲ್ಲ, ಖಾಲಿ ಆಗೈತೆ.
ಹ್ಞೂ ಅಲ್ಲ, ಮೊದ್ಲಿಂದ ಒಂದು ಮಾಡಿದ್ದೈತೆ ನೋಡು, ಖಾಲಿ ಆಗೈತೆನಾ?
ಇಲ್ಲ, ಅದು ಖಾಲಿ ಆಗೈತೆ. ಹ್ಞೂ.
ಹ್ಞೂ ಹ್ಞೂ ಆಯಿತು. ಇಲ್ಲಿ ನೋಡ್ರಿ ಇವಾಗ ನಾನು ಸ್ವಲ್ಪ ಕಸ ಅದೆಲ್ಲ ಗುಡಿಸಿದರೆ ಫ್ರೆಶ್ ಅಪ್ ಅದೆಲ್ಲ ಆಗಬೇಕು. ಆಗಿ ಒಂದೆರಡು ದೇವ್ರ ದೀಪ ಹಚ್ಚೋದು, ಕುರಾನ್ ಓದೋದೆಲ್ಲ ಮಾಡ್ಬೇಕು ರೀ. ಅಮ್ಮ ಚಾ ಕೊಟ್ಟು ಬರ್ತೀನಿ ರೀ. ಅಂದ್ರೆ ಅಮ್ಮ ಚಾ ಕೊಡ್ತೋಗಿಲ್ಲ ರೀ, ಕಾಫಿ ಮಾಡಕ್ಕೆ ರೀ ಪರಿ. ನಮ್ಮ ನೂರಮ್ಮದ ಸಂಬಂಧ ಕಾಫಿ ಇಟ್ಟಿರಿ ನಾವು. ಅವನಿಗೂ ನೆಗಡಿ ಭಾಳ ಆಗ್ಬಿಟ್ಟೈತ್ರಿ. ಅವ್ನಿಗೆ ನೆಗಡಿ ನೋಡಿ ಕಾಫಿ ಯಾರು ಮಾಡಂತಾರಿಪ್ಪ. ನಿನ್ನೆ ನಿನ್ನೆಲ್ಲ ತೊಗೊಂಬಂದೇನು ಮೊನ್ನೆ?
ನಿನ್ನೆ.
ಹಾಂ, ನಿನ್ನೆ ತೊಗೊಂಬಂದಾರೆ ಅವನ್ನ. ಇದೇನೋ ಕಾಫಿ ಪುಡಿ ಪ್ಯಾಕೆಟ್.
ಅಮ್ಮಗೆ ಹಾಕೊಡಮ್ಮ, ಇವು ಇವಂಗು ದಾದಾಜಿ ಕುಡಿ ಹಾಕಿಬಿಡು ಚಾನ್ ಕಾಫಿನ. ನಾನು ತೊಗೊಂಡೋಗಿ ಕೊಟ್ಟು ಬರ್ತೀನಿ. ತಗೋಗ್ ನೂರು ನಂದು ಕೊಡು, ನಂದು ಇದು ಒಂದು ಗ್ಲಾಸ್.
ಲೇ ಲೇ
ಕಾಫಿ ಮಾಡಿದ್ರೆ ಎಲ್ಲರೂ ಕುಡಿತಾರೆ, ಚಹಾ ಮಾಡಿದ್ರೆ ಕುಡಿಯಂಗಿಲ್ಲ ಇವ್ರು, ಒಲ್ ಒಲ್ಲೆ ಅಂತಾರೆ.
ಗ್ಲಾಸ ತಗೊಂಡ್ ಕೊಟ್ಟಿಲ್ಲ ಅದಕ್ಕೆ ಕುಡಿಯಾಕ.
ಚಲೋ ಆತು ಬಿಡು.
ಹೊಡಿತೈತ ಬಾಳ್ ಬಿಸಿ ತಗೊಂಡ್ರ.
ಹೊಡಿತೈತೆ ಅಂತ. ಏ ಹೊಡೆಯಂಗಿಲ್ಲ ಬಿಡಮ್ಮ, ಹೋಟೆಲ್ ಗಿಟೆಲ್ ನಿಂಗೆಲ್ಲ ಕೊಡಂಗಿಲ್ಲನ.
ಏ ಹೊಡಿತೈತದ ಬಾಳ್ ಬಿಸಿ ತಗೊಂಡ್ರ. ಎಲ್ಲ ಹೋಟೆಲ್ನಾಗ ಕಾಚಾಗ ಕೊಟ್ಟಿರ್ತಾರ ಮಬ್ಬ ಊರ್ ಮಬ್ಬ.
ಹಾಂ ಮತ್ತೆ
ಮತ್ತ
ಇವಾಗ ನೋಡ್ರಿ ಅಂಗಡಿಗೆ ಹೋಗಿ ಚಹಾ ಕುಡಿದು ಬಂದ್ಯಾರ. ಏ ಹಬ್ಬ ಒಂದು ಸ್ವಲ್ಪ ಕೊಡ್ಬೇಕಿಲ್ಲ ಚಾ, ಹಬ್ಬ ಬಂದಾರ ಚಾ ಚಾ ಅದಾರ. ಹರಿಪ
ಅಲ್ಲಾದ್ರೆ ಇಲ್ಲಿ ಕೊಡ್ಬೇಕು
ಖಾಲಿ ಅದ್ರಲ್ಲಿ ಕೊಡ್ಬೇಕಂದ್ರೆ ಮಾಡ್ಬೇಕು ಒಂದು ಸ್ವಲ್ಪ ಕುಡ್ದು ಕುತ್ಕೊಂಡ್ರಲ್ಲ ನೀವು.
ನಮ್ಗ ಇಲ್ಲಿ ಮೀನಾ ತಗೊಂಡ್ಬಿಟ್ಟಿಲ್ಲ ಇಲ್ಲಿ.
ಹರಿಪ ಒಂದು ಸ್ವಲ್ಪ ಇಡಮ್ಮ. ಹಾಂ ಇಟ್ಟು ಅವ್ರಿಗೆ ಅವ್ರಿಗೆ ಒಂದು ಸ್ವಲ್ಪ ಸ್ವಲ್ಪ ಕೊಡು, ನಾನು ದೇವ್ರ ದೀಪ ಹಚ್ತೀನಿ.
ಅರ್ಶಿಯಾಕ ಹೆಸರ ಇಲ್ಲಿ ನೋಡ್ರಿಪ್ಪ, ಇವಾಗ ಸಾರು ಇದ್ದಿದ್ದಿಲ್ಲ ರೀ, ಹಾಗಾಗಿ ಸಾರಿಗೆ ಹಾಕಿಬಿಡೋಣ ಪಟ ಪಟ ಅಂತ ಹೇಳಿ ಇಲ್ಲೆಲ್ಲ ಟೊಮೆಟೊ ಅದೆಲ್ಲ ತೊಗೊಂಬಂದೆ ನಾನು.
ಹ್ಞೂ ಇಲ್ಲೇ ಮೀನು ಬೇಕಾಗಿದ್ರು ಮತ್ತು ನಾನು ತೊಗೊಂಡು ಹೋಗ್ಬೇಕಂದ್ರೆ ಮತ್ತು ನಮ್ಮ ಮನೆಯವ್ರು ಬಂದ್ರೆ ಅವ್ರು ಒಯ್ವಲ್ರಕ್ರಿ. ತೊಗೊಂಡು ಹೋಗ್ರಿ ನೋಡ್ರಿ, ನಮ್ಮ ಮನೆಯವ್ರು ಪಾಪ ಕೆಲಸ ಮಾಡಿ ಬಂದಾರಿ. ಒಯ್ದಿದ್ದೆ ಬಿಡ್ರಿ ಅವ್ರು ಇಲ್ಲ ಅಂತ ಹೇಳಿದ್ರು, ನಾನು ತೊಗೊಂಡು ಹೋಗಿ ಹೋಗಕತ್ತಾರೆ. ಬುಟ್ಟೆ ಹಾಕೊಂಡು ಹಾಕೋ ಹಾಕಿದ್ರಿ ಮೀನ ರೀ. ಆಮೇಲೆ ಕಡೆ ನಮ್ಮ ಅರ್ಶಿ ಬಾಂಡೆ ತಿಕ್ಬೇಕ್ರಿ ಆಕಿ. ಆಕಿ ಸಾನಿಯಾ ಬಂದಾನ ಮತ್ತೆ ಮಾತಾಡ್ಕೊಂತ ಕುತ್ಕೊಂಡ್ಬಿಟ್ರ ಈಗ ಅವ್ರು, ಹೌದಿಲ್ಲ? ಆಕಿ ಒಂದು ಬುಟ್ಟು ಬಾಂಡೆ ಉಳಿದ್ವಿಲ್ಲ ಈಗ ಇಲ್ಲಿ, ಇಷ್ಟೊತ್ತಿಗೆ ಬೆಳಗ್ಗೆ ಇರ್ತಲ್ಲ ಆಕಿ.
ಅದಾದ್ಮೇಲೆ ತಿಂತೇವ್ ತಗೊಂಬಿಡಿ ಮತ್ತೆ ಈಗ ನಾವು.
ಹೌದನ? ಮಾತಾ ಮಾತಾಡ್ರಿ ಸುಲ್ತಾನ.
ಹಾ ಮಮ್ಮಿ ಬಂದಾರಲ್ಲ ದರ್ಗಾಕ್ಕೆ.
ಅಮ್ಮಪ್ಪ ಅಮ್ಮ ಏನು ಮಾಡತ್ತಿದ್ರ? ಬಂದಾರನ? ಹೌದಾ?
ಹ್ಮ್
ಹಾಂ ಹಾಂ ಚಲೋ ಆತ್ ಬಿಡಪ್ಪ.
ಅರ್ಶಿಯ ಜಲ್ದಿ ಏ ಗುಂಡಿ
ಏಯ್ ನಮ್ಮ ತಮ್ಮನ ಬಂದಾಳ್ರಿ. ತಮ್ಮನ ನೀನು ಬಂದೇನ ಪಪ್ಪನ್ ಕೂಡ? ಹಾಂ ಚಲೋ ಆತ್ ಬಿಡುವ. ಕುಂದ್ರ ಕುಂದ್ರ ಚಪಾತಿ ಗಿಪಾತಿ ಮಾಡೋದು ಉಣೋದಿಂತ್ರಿ ಸುಲ್ತಾನ.
ಪುಡಿ.
ಏ ನನ್ನ ಮಗಳು ತಲೆ ಹೊಡಿತೀಪ್ಪ ನೀನು ಯಪ್ಪ.
खेलता नको उधर काट दे बोले नहीं काट दिया
ಈಗ ಅವರಿಬ್ರು ಕೂಡಿದ್ರು ನಿನಗಾಗಲೇ ಕರೆದ್ರ ಅವ್ರು, ನೀವಲ್ಲೇ ದಿನ ಕರೆದ್ಲ.
ಏ ಇಲ್ಲ,
ಈಗ ಅಕ್ಕ ತಂಗಿ ಇಬ್ರು ಕುಡ್ಕೊಂಡ್ ಆಡಕ್ ಹೊಂಟ್ರ ಅವ್ರು. ನಿನ್ನ ಯಾಕೆ ಕರ್ಕೊಂತಾರ ನಡಕ್ ಅವ್ರಿಬ್ರು?
ಅಯ್ಯ ಮೂರು ಮಂದಿ ಆಡ್ತೀವಿ.
ಮೂರು ಮಂದಿ ಬರ್ತೈತೆ ನೀ ನಡಕ್ ನಿಂದ್ರ ಅವನ.
ಏ ಇಲ್ಲ,
ಹಾಂ ಏ
ಮಂಗ್ಯಾ
ಮುಂದೆ ಮೂರು ಮಂದಿ.
ನೀ ನೀನು ತಮ್ಮನಾಡ, ನೀನು ತಮ್ಮನಾಡ ತಾನ.
ನಡ ಹೆಂಗ್ ಮಾತಾಡ್ತಾರ ನೋಡ್ರಿ ಮಾಮುಗಳಿಗೆ.
ಮಾಮೂಗೆ ಹೆಂಗ್ ಮಾತಾಡ್ಬೇಕು ಅನ್ನೋದು ನೋಡೋರ್ಗೆ ಅನ್ಬಾರ್ದ್ಲಿ ಹಂಗ. ಮಾಮವ ನಿಮ್ಮ ಅಷ್ಟು ನಡಕ್ ಒಂದ್ ಇಬ್ರು ಅದಾರ ಅವ್ರು. ಹ್ಮ್
ಅಮ್ಮಿ ಗುಂಡಿ
ಹಾಂ ಯಾವ ಗುಂಡಿ ಬೇಕಾಯ್ತು ನೋಡಲ್ಲ ಅವ್ರು. ಅಯ್ಯೋ ಅಯ್ಯೋ ಬಡಸ್ಕೊಳಕತ್ವ ಎರಡು ಪಾಪ. ಸಾರಿಂದನವ ನೀನು ಹೋಗ್ತಮ್ಮ ನಾಡೋಗು.
ಹಾ
ಅರ್ಶಿಯ ಚಪಾತಿ ಹಿಟ್ಟು ನಾದಿಟ್ಟಾಳ್ರಿ ಇಲ್ಲಿ. ಚಪಾತಿ ನಾಟ ಬರೀ ರೊಟ್ಟಿ ರೊಟ್ಟಿ ಮಾಡ್ತೀರಂತಂದು ಅನ್ನಕತ್ತಾಕಿ.
ಭಾಳ ದಿನ ಆಯ್ತು ಚಪಾತಿ ಮಾಡಂಗಿಲ್ಲ ನೀವು ಅಂತೇಂದು ಆಕೆ ನಾದಿಟ್ಬಿಟ್ಟಾಳ್ರಿ ಇವತ್ತು. ಮತ್ತು ಇದನ್ನು ಸ್ವಲ್ಪ ಕಾಜು ಮಸಾಲ ಮಾಡ್ತೀನಿ ರೀ ಅದ್ರ ಜೋಡಿ, ಇದ್ರ ಜೋಡಿ ಚಪಾತಿ ಜೋಡಿ ರೀ. ಅದಕ್ಕೆಲ್ಲ ಟೊಮೆಟೊ ಹಣ್ಣು, ಆಮೇಲೆ ಕಡೆ ಸ್ವಲ್ಪ ಗೋಡಂಬಿ ತೊಗೊಂಡ್ರಿ, ಉಳ್ಳಾಗಡ್ಡಿ ರೀ, ಆಮೇಲೆ ಕಡೆ ಕೊತ್ತಂಬರಿ, ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಅಂದ್ರೆ ಗರಂ ಮಸಾಲ ಮತ್ತು ಧನಿಯಾ ಪುಡಿ ಐತಲ್ರಿ, ಹಾಗಾಗಿ ನಾನು ಮತ್ತು ಒಣ ಮಸಾಲೆ ಏನು ತೊಗೊಂಡಿಲ್ಲ ರೀ, ಸ್ವಲ್ಪ ಸ್ವಲ್ಪ ಹಾಕ್ತೀರಿ. ಒಣ ಮಸಾಲೆ ಜಾಸ್ತಿ ಆದ್ರೂ ತಿನ್ನೋಕ್ಕಾಗಂಗಿಲ್ಲ ರೀ ಅದು, ಅದಕ್ಕೋಸ್ಕರ ಇಷ್ಟು ತೊಗೊಂಡಿನಿ. ಇವನ್ನ ಏನು ಮಾಡೋಣ ಅಂದ್ರೆ ಸ್ವಲ್ಪ ಹುರ್ಕೊಂಬಿಡಣ ರೀ ಇವನ್ನ. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲವನ್ನೂ ಹುರಿದು ಬಿಡ್ತೀನಿ ರೀ. ಇಲ್ಲಿ ನೋಡಿರಿ, ನಾನೊಂದು ಬಾಳಿಗೆ ಒಳಗೆ ಉಳ್ಳಾಗಡ್ಡಿ ಹಾಕೀನಿ ರೀ. ಈಗ ಉಳ್ಳಾಗಡ್ಡಿ ಸ್ವಲ್ಪ ಸ್ವಲ್ಪ ಹುರ್ಕೊ ಹುರಿಲ್ರಿ ಅವು. ಮತ್ತು ಅಲ್ಲ ಬೆಳ್ಳುಳ್ಳಿ ಇದ್ರೂ ಹೆಚ್ಚು ಹಾಕೋಬೋದು ನೀವು, ಅಲ್ಲ ಹೆಚ್ಚು ಆಮೇಲೆ ಕಡೆ ಬೆಳ್ಳುಳ್ಳಿ ಹಾಕೋಬೋದು, ಹುರಿಬೋದು ರೀ. ಪೇಸ್ಟ್ ಐತ್ರಿ ನಮ್ಮ ಮನೆ ಒಳಗೆ, ಹಾಗಾಗಿ ನಾನು ಅದನ್ನು ಯೂಸ್ ಮಾಡಿಲ್ಲ ರೀ ಇಲ್ಲಿ ಹುರಿಯೋದ್ರೊಳಗೆ. ಈಗ ಟೊಮೆಟೊ ಹಣ್ಣು ಹಾಕೊಳ್ಳೋಣ ರೀ. ಇವಾಗ ಮೆಣಸಿನ್ಕಾಯಿನೂ ಹಾಕಿದ್ದೆ ನಾನು ಇಲ್ಲಿ. ಎಲ್ಲ ಕೂಡ ಚಲೋ ಹೊತ್ನಾಗೆ ಹುರಿಯಾಕತ್ತವ್ರಿ. ಈಗ ಈಗ ಗೋಡಂಬಿ ಹಾಕೊಂಬಿಡಣ ರೀ ಒಂದು ಸ್ವಲ್ಪ ಇದ್ರೊಳಗನ. ಇದ್ರೊಳಗೆ ಸ್ವಲ್ಪ ಈ ಒಂದಿಷ್ಟು ಹಾಕಿ ಹುರ್ಕೊಂಬಿಡಣ ರೀ. ಲಾಸ್ಟಿಗೆ ಒಂದು ತಟ್ಟೆಗೆ ಎಣ್ಣೆ ಹಾಕ್ತೀನಿ ರೀ, ಒಂದು ಸ್ವಲ್ಪ ತಟ್ಟೆಗೆ ಅಂದ್ರೆ ಸ್ವಲ್ಪ ರೀ, ಸ್ವಲ್ಪ ಹಾಕಿ ಕೈಯಾಡಿ ಇಳಿಸ್ಬಿಡ್ಕೊಂಬಿಡ್ತೀನಿ ರೀ. ಹ್ಞೂ ಈಗ ಸ್ವಲ್ಪ ಎಣ್ಣೆ ಹಾಕಿದರೆ ಎಣ್ಣೆ ಹಾಕಿ ಈ ಥರ ಕೈ ಆಡ್ಕೊಂಡು ಇಳಿಸ್ಕೊಂಬಿಡಣ ರೀ. ಈಗ ಸ್ವಲ್ಪ ತಣ್ಣಗಾಗಲ್ರಿ, ತಣ್ಣಗಾಗಿದ್ಮೇಲೆ ಮಿಕ್ಸಿ ಮಾಡೋಣ ರೀ ಇದನ್ನ. ಹಾಂ ರೀ, ಅಕ್ಕಿ ತೊಳ್ಯಾಕತ್ಲ ರೀ. ನಾನಿದು ಮಿಕ್ಸಿ ಮಾಡ್ಬೇಕಲ್ರಿ, ಮಿಕ್ಸಿ ಮಾಡ್ಬೇಕಂತ ಅಂದು ಹಾಕೊಂಬಂದಿರಿ ಎಲ್ಲ.
ಇಲ್ಲಿ ನಾನು ತತ್ತಿ ಖಾರಜ ಮಾಡತ್ತಿದ್ದೆ ರೀ ದಾದಿರ್ಗಾಗೋಷ್ಟು. ನಿಂದ ಏನು ಮಾಡತ್ತಿ ಮಮ್ಮಿ ನೀನೀಗ?
ನಾನು ಮತ್ತೆ ಅದು ಇದು ಮಾಡ್ಬೇಕಂದೆಮ್ಮ ನನ್ನ ಏನದು ಕಾಜು ಮಸಾಲ, ಕಾಜು ಮಸಾಲ ಮಾಡ್ಬೇಕಂತ ಮಾಡಿದ್ದೆ ಅದನ್ನು.
ಹ್ಞೂ
ಮತ್ತು ನಿಂತ ಕಾರೇಜ ಮಾಡ್ತೀನಮ್ಮ ನಾನು ಅಂದೆಲ್ಲ, ಹಾಗಾಗಿ ಸುಮ್ಮನೆ ಕುತ್ಕೊಂಡೆ ನಾನು.
ಹೌದೇನ?
ಹಾಂ ಹ್ಞೂ ಮಾಡ್ತೀನಿ.
ಇದು ಮಾಡಿದ್ಮೇಲೆ ಮಾಡಂತ ತಗೋ.
ಚಪಾತಿ ಹಿಟ್ಟು ಎಷ್ಟು ಚಂದ ಆಗೈತೆ ನೋಡರಿ ಅರ್ಶಿಯ.
ಹೌದು,
ಹ್ಞೂ ಮೆತ್ತಗಾಗೈತೆ ನಮ್ಮ ಚಪಾತಿ ಹಿಟ್ಟು. ನೀ ಅದ್ರ ಮ್ಯಾಗಿನ ತಾಟ್ ತಗೊಂಡೆಲ್ಲ ಮತ್ತೆ ಒಣಗಬಾರ್ದು ಅಂತಂದು ಅದಕ್ಕೆ ನಾನು ಸ್ವಲ್ಪ ಮತ್ತೆ ಮಾಡಾಕತ್ತೀನಿ ಅದನ್ನು.
ಮೆತ್ತಗಾಗೈತಲ್ಲ. ಹ್ಞೂ ಹ್ಞೂ
ಇದ್ರ ಮ್ಯಾಗಿನ ತಾಟ್ ಇದಕ್ಕೆ ಮುಚ್ಚಿಬಿಡೋದು ಏನು ಇಟ್ಟು ನೋಡು, ಉಳ್ಳಾಗಡ್ಡಿ ಇಟ್ಟಿದ್ನಿ ಅದ್ರ ಮೇಲೆ ಅಂತ ತುಪ್ಪ ತೊಗೊಂಡೇನ ಅದನ್ನ.
ಆಯ್ತು. ಹ್ಞೂ
ಇಲ್ಲಿ ನೋಡ್ರಿ, ನಂದು ಇದು ಬಾಳಿಗೆ ಕಾಯ್ಕಿಟ್ಟೀನಿ. ಸ್ವಲ್ಪ ಗೋಡಂಬಿ ರೀ ಫ್ರೈ ಮಾಡ್ಕೊಂಡೆ ರೀ ಎಣ್ಣೆ ಒಳಗೆ. ಎಣ್ಣೆ ಒಳಗಾರ ಮಾಡ್ಕೊರಿ ನೀವು, ತುಪ್ಪದೊಳಗಾರ ಮಾಡ್ಕೊಂಡು. ನಾನು ಎಣ್ಣೆ ಹಾಕಿದ್ದೆ ರೀ. ಎಣ್ಣೆ ಒಳಗೆ ಸ್ವಲ್ಪ ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡು ತೊಗೊಂಬಿಡಣ ರೀ ಇವನ್ನ. ಈಗ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ ಅದ್ರೊಳಗನ.
ಜೀರಿಗೆ ವಾಸ ಹಿಡಿತೈತವ ಅದು.
ಹ್ಞೂ ಜೀರಿಗೆ ಹಾಕೊಂಡು ಹ್ಞೂ ಹ್ಞೂ ಮಸಾಲೆ ಹಾಕೊಂಬಿಡೋಣ.
ಹಗರ್ ಮಮ್ಮಿ ಕೈ ಕಿಡಾತೈತಿ ನಿನ್ನ ಕೈಗೆ.
ಹ್ಞೂ ಸ್ವಲ್ಪ ಎಣ್ಣೆ ಒಳಗೆ ಅದನ್ನು
ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡ್ಕೊ.
ಹಾಂ ಹುರಿದಿರ್ತೀವಿ, ಹಸಿ ವಾಸನೆ ಇರಂಗಿಲ್ಲ.
ಹಾಂ,
ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕಾಯ್ತು ಮೊದಲಿಗೆ, ನಾನು ಹಾಕಲಿಲ್ಲ, ಈಗ ಹಾಕ್ತೀನಿ ತಡಿವ ಇದ್ರೊಳಗೆ. ಯಾಕಂದ್ರೆ ಅದನ್ನ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನಾನು ಇದ್ರೊಳಗೆ
ಆ ಚಮಚ ತೆಗಿ ಮಮ್ಮಿ, ಬಿಸಿ ಆಗ್ಬಿಡ್ತೈತಿ ಮತ್ತೆ ನಿನ್ನ ಕೈ.
ಹೌದು ಯಾಕಂದ್ರೆ ತಡಿ ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೆ ಮೊದಲು. ಹ್ಞೂ ಇಷ್ಟು ಹಾಕೊಂಡು ಈಗ ಇದನ್ನು ಈ ಥರ ಮಿಕ್ಸ್ ಮಾಡಿ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಘಮ ಘಮ ವಾಸನೆ ಬರ್ತೈತೆ ನೋಡು ಮಮ್ಮಿ.
ಈ ಫ್ರೈ ಹ್ಞೂ, ಘಮ ಘಮ ಬರುತ್ತೆ, ಮಸ್ತ್ ವಾಸನೆ ಬರುತ್ತೆ, ಚಲೋ ಅನ್ಸೈತಿ.
ಹ್ಞೂ
ಮತ್ತು ಅದ್ರಾಗ ಗರಂ ಮಸಾಲೆ ಧನಿಯಾ ಪುಡಿ ಹಾಕ್ಬೇಕಲ್ಲ ಇನ್ನ.
ಹ್ಞೂ ಅದಾಗ್ಬಿಟ್ರೆ ಮುಗಿದ ಕಟ್ಟಿಗೆ.
ಹ್ಞೂ ಮಸ್ತ್ ಆಗುತ್ತೆ,
ಹ್ಞೂ
ಚಲೋ ಆಗುತ್ತಮ್ಮ ಇದು ಕರಿ.
ಹೌದು,
ಹ್ಞೂ ಮಸಾಲ ಕಾಜು ಮಸಾಲ ಹ್ಞೂ ಮಾಡಿದ್ನೆ.
ಮಾಡಿದ್ದಿಲ್ಲ ಮಮ್ಮಿ ಒಂದ್ಸಲ, ನೆನಪಿಲ್ಲ ತಿಂದಿದ್ದೆ.
ಮತ್ತು ಪಾಲಕನು ಮಾಡೀನಿ ನಾನು, ಕಾಜು ಪಾಲಕ ಮಸಾಲ ಅದನ್ನು ಮಾಡೀನಿ, ಅದು ಭಾಳ ಟೇಸ್ಟ್ ಆಗಿತ್ತು.
ಹೌದಾ?
ಪರೋಟ ಜೋಡಿ ಮಾಡಿದ್ನಿ ಅದನ್ನು.
ಇನ್ನೊಂದ್ಸಲ ಮಾಡಂತ ತಗೋ ಪರೋಟ ಮತ್ತದ.
ಮಾಡ್ತೀನಿ ಈಗ. ಇವತ್ತು ಪರೋಟನ ಮಾಡ್ಬೇಕು ಅನ್ಕೊಂಡೇಕ್ ನಾನು.
ಹ್ಞೂ
ಮತ್ತು ಕ್ಯಾಲೆ ಚಪಾತಿ ಹಿಟ್ಟು ನಾದಿಟ್ಟಿದ್ಲ ಅರ್ಶಿ, ಹೋಲ್ ಬಿಡು ಅಂತಂದು ಹೇಳಿ ಸುಮ್ಬಿಟ್ಟು ನಿಮ್ಮ ಆಕಿ ಚಪಾತಿ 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 ಭಾಳ ಜೀವದ ಆಕಿ.
ಹೌದು,
ಹ್ಞೂ ಅದಕ್ಕೆ ಆಕಿ ಚಪಾತಿ ಅಂದ್ಲ, ಹೋಲ್ ಬಿಡು ಹಾಕಿದಾರೆ ಯಾಕೆ ಮನಸ್ಸು ಮನ್ಸೋದು ಅದನ್ನ ಮಾಡಿದ್ರ ಆತ ಅಂತ ನಾನು ಏನು ಮಾಡಿದೆ, ಸುಮ್ಮನೆ ಬಿಟ್ಬಿಟ್ಟೆ. ಈಗ ಸ್ವಲ್ಪ ಗರಂ ಮಸಾಲ ಅರ್ಶಿನ ಪುಡಿ ಅದೆಲ್ಲ ಹಾಕೊಂಬಿಡೋಣ ಈಗ ಇದಕ್ಕೆ.
ಅದಕ್ಕೆ ಹ್ಞೂ
ಹಾಂ, ಇದು ಧನಿಯಾ ಪುಡಿದು ಸೊ ಸ್ವಲ್ಪ ಹಾಕೊಳ್ಳೋಣವ. ಮಸಾಲೆ ಜಾಸ್ತಿ ಆತಂದ್ರೆ ಯಾಕೆ ಅಂತ ತಿನ್ನಂಗೆ ಆಗಲ್ತು.
ಹೌದು, ಎದೆ ಉರಿಯಾತ್ ಬಿಡ್ತೈತಿ.
ಹ್ಞೂ, ಎದೆ ಉರಿ ಆತೈತಿ. ಹಾಗಾಗಿ ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಕಡೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳೋಣ. ಇದು ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ.
ಹ್ಞೂ
ನಾನು ಹಸಿಕಾಯಿ ಹಾಕಿನಿ, ಹಂಗಾರೆ ಒಣ ಖಾರ ಪುಡಿ ಹಾಕೊಳ್ಳಲ್ಲಮ್ಮ. ಈಗ ಹಸಿ ಹಾಕಿ ಹಾಕಿದ್ದೆ ನಾನು.
ಹಸಿಗೆ ಹಾಕಿನ.
ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ, ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ ಈಗ ರುಚಿ ತಕ್ಕಷ್ಟು.
ಒಬ್ರು ಫೋನ್ ಮಾಡಿದ್ರು ಮಮ್ಮಿ ನನಗೆ ಅವತ್ತ, ನೀ ಇದ್ದಿದ್ದಿಲ್ಲ ದರ್ಗಾಕ್ ಹೋಗಿದ್ಯಾ, ಅರ್ಶಿನ ಪುಡಿ ಸ್ವಲ್ಪ ಕಡಿಮೆ ಹಾಕಿರಿ, ಅದು ಅರ್ಶಿನ ಪುಡಿ ನಿಂತ್ರನು ಕಾಮ್ನಿದ್ ಭಾಳ ಬರ್ತೈತಂತ ಎಲ್ಲಾರ್ಗು.
ಹ್ಞೂ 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 ಅಪ್ಪ ಆಗಿದೆ ಆದಾಗ. ಹೌದಮ್ಮ, ಹೌದು. ಹ್ಞೂ
ಆಮೇಲೆ ಕಡೆ ಮನ್ಯಾಗ ಇದ್ದಿದ್ದಿತ್ತಂದ್ರೆ ನಡೀತದಂತ ಅರ್ಶಿನ, ಅದು ಪ್ಯೂರ್ ಅರ್ಶಿನ ಇರ್ತೈತಲ್ಲ, ಅದೆಷ್ಟು ಹಾಕ್ರಿ ನಡಿತೈತಿ.
ಹ್ಞೂ ಹ್ಞೂ ಹಾಂ ಹೌದು. ಹ್ಞೂ
ಇದಾದ್ರೆ ಸ್ವಲ್ಪ ಸ್ವಲ್ಪ ಹಾಕ್ರಿ.
ಹೌದಮ್ಮ, ಭಾಳ ಜನ ಇದು ಮಾಡಿದ್ರು ಬಿಡಮ್ಮ, ಭಾಳ ಜನ ಹೇಳಿದ್ರು ನಮಗೆ ಈ ಥರ ಮಾಡಿರಿ ಕಾಮ್ನಿ ಆದಾಗ ಜಲ್ದಿನ ರೀಪ ಒಂದು ತಿಂಗಳದೊಳಗನೆ ಅದೆಲ್ಲ ಕಡಿಮೆ ಆಗಿ ಹೋತು.
ಹೌದು ಪಾಪ.
ಅದು ಒಂದು ಖುಷಿ ರೀ ನಮ್ಗೆ, ಆರಾಮಾದ್ರಿ.
ಹ್ಞೂ
ಮತ್ತು ಕೆಲಸ ಮಾಡಾಕತ್ರಿ ಇವತ್ತು ನೋಡ್ರಿ, ಕೆಲ್ಸಕ್ಕೆ ಹೋಗಿದ್ರು ನಾಲ್ಕು ಗಂಟೆ ಅಂದ್ರೆ ಮತ್ತೆ ಅವ್ರಿಗೆ ಸಾಮಾನು ಇಟ್ಟು ಬರೋದು ಮಿನದ್ದು ಹೊಟ್ಬೇನಲ್ರಿ, ಬಂದ್ಬಿಡ್ತಾರೆ. ಬೆಳಗ್ಗೆ ಎದ್ದ ಕೆಲಸ ಮಾಡಿ ಮಾಡಿ ಮಾಡಿರಿ. ಈಗ ಒಂದು ಸ್ವಲ್ಪ ನೀರು ಹಾಕೊಂಬಿಡೋಣ ಇದಕ್ಕೆ.
ಹ್ಞೂ
ಈಗ ಸ್ವಲ್ಪ ನೀರು ಹಾಕೊಂಬಿಡೋಣ.
ಅಷ್ಟೇ.
ನೀರು ಹಾಕ್ಕೊಂಡು ಹಾಕೊಂತಡಿ ಗಟ್ಟಿ ಆಗುತ್ತೆ ನೋಡ್ತೀನಿ ನಾನು. ಮತ್ತು ಭಾಳ ನೀರು ಬೇಡಲ್ಲ, ಸಾರು ಮಾಡಿ ಈಗ ಒಂದು ತಿಕ್ಕಿ ನೀನು.
ಹೌದುವಾ,
ಹ್ಞೂ, ಮತ್ತು ಭಾಳ ನೀರು ಮಾಡಿ ಏನು ಮಾಡ್ತಿದ್ದಿ?
ಇರಲಿ ಬಿಡ, ಗಟ್ಟಿ ಇರಲಿ, ಚಲೋ ಆಕೈತದ.
ಹ್ಞೂ ಸಾಕನ, ನಾವು ಎಷ್ಟು ಜನ ಹಾಕಿವಿ. ಮತ್ತು ಈಗ ತತ್ತಿ ಖಾರಿ ಜನ ಮಾಡೈತಿ, ಒಂದು ತಿಕ್ಕಿ ಮಾಡಿ ಮತ್ತೆ ಹೊಳ್ಳಿಯಲ್ಲಿ ಬಿಸಿ ಮಾಡ್ಕೊತ ಕುಂದಿರ್ತಾರೆ.
ಹ್ಞೂ
ಸಾಕು, ಒಂದು ಊಟಕ್ಕೆ ಎಷ್ಟು ಬೇಕು. ಇದೀಗ ಸ್ವಲ್ಪ ಕುದಿಯಲ್ರಿ ಈಗ ಇದು ಮಸಾಲೆ.
ಅದು ಹೊಳ ಹೊಳಿ ಬಿಸಿ ಬಿಸಿ ಮಾಡೋದ್ರಿಂದ ಗ್ಯಾಸ್ ಖಾಲಿ ಆಕೈತಿ ಜಲ್ದಿ.
ಏ ನೋಡ್ರಿ, ಅದು ಹೊಟ್ಟೆ ನಮ್ಮ ಆರಿಫಾಗ್ರಿ. ಇದೊಂದು ಇದನ್ನು ತೊಳೆದೊಂದು ಹಾಕ್ತೀನಿ ತಡಿ.
ಹ್ಞೂ
ಹ್ಞೂ ಇಲ್ಲಿ ನೋಡ್ರಿ, ಇವಾಗ ಮಸಾಲೆ ಕುದಿಯಾಕತ್ರಿ ಈಗ. ಇದಕ್ಕೇನು ಮಾಡೋಣಪ್ಪ ಅಂದ್ರೆ ಇದನ್ನ ಹಾಕೊಂಬಿಡೋಣ ಸ್ವಲ್ಪ ಗೋಡಂಬಿಯನ್ನು ಫ್ರೈ ಮಾಡ್ಕೊಂಡಿದ್ದಲ್ರಿ, ಅವನ್ನ ಹಾಕೊಂಬಿಡೋಣ. ಹಾಕ್ಕೊಂಡು ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ.
ಮಮ್ಮಿ ಇಷ್ಟು ಉಳಿ ಸಾಕೇನ?
ಹಾಂ, ಭಾಳ ದೊಡ್ಡ ದೊಡ್ಡವ್ನು ಮಾಡಬೇಡ, ಸಣ್ಣ ಮಾಡಬೇಡ ಮಮ್ಮಿ, ಮೀಡಿಯಮ್ ಸೈಜ್ ಮಾಡ.
ಇಲ್ಲಿ ನೋಡಿ.
ಇವಾಗ ನೋಡಿರಿ, ಸಿಂಪಲ್ ಆಗಿರಿ ನಮ್ಮದು ಕಾಜು ಮಸಾಲ ರೆಡಿ ಆಯ್ತು ನೋಡಿರಿ. ನೀವು ಅನ್ನದಾಗ ಹಾಕೊಂಡು ಉಣ್ರಿ, ಚಪಾತಿ ಒಳಗೆ ಉಣ್ರಿ, ರೊಟ್ಟಿ ಒಳಗೆ ಉಣ್ರಿ, ಸೂಪರ್ ರೀ. ಭಾಳ ಟೇಸ್ಟ್ ಕೊಡ್ತೈತೆ ರೀ ಅದು.
ಹ್ಞೂ ಇರ್ತವ ಮಶಿಷ್ಟ.
ಇಲ್ಲ.
ಹ್ಞೂ ಇರ್ತವ. ಅರ್ಶಿಯ ಬಾಂಡೆ ತೆಗಕತ್ತನ, ಭಾಳ ಇದ್ವು ಬಾಂಡೆ.
ಹ್ಞೂ ಹೌದು.
ಹ್ಞೂ
ಇಲ್ಲಿ ನಮ್ಮ ಮಮ್ಮಿ ಚಪಾತಿ ಮಾಡತ್ತಾರಿ. ಇಲ್ಲಿ ಅರ್ಶಿಯ ಭಾಂಡೆ ತಗೊಂಬಂದು ಮತ್ತು ಚಪಾತಿ ಬೇಯ್ಸತ್ತಾಳ್ರಿ ಈಕಿ. ಬಾಂಡೆ ಅದು ಅರ್ಶಿಯ ಬಾಳಿದ್ದು
ಎರಡು ಬುಟ್ಟಿದ್ವು ಪಾಪ, ಒಂದು ಬುಟ್ಟಿನ ಎರಡು ಬುಟ್ಟಿ ಇದ್ದು, ಒಂದು ಬುಟ್ಟಿ ಅಂತ ಒಂದು ಬುಟ್ಟಿ ತುಂಬ ಕೊಟ್ಟಿನ ಮತ್ತೆ ಒಂದಿಷ್ಟು ಹೋಗಿಟ್ಟು ಬಂದ್ವಿ ಪಾಪ.
ಒಂದು ಬುಟ್ಟಿತ್ತು, ಎರಡು ಬುಟ್ಟಿ. ಹೆಂಗಾಗೈತೆ ಅರ್ಶಿಯ?
ಸೂಪರ್ ಆಗೈತಿ.
ಮಸ್ತಾಗೈತೆ, ಚಲೋ ಆತ್ ಬಿಡುವ.
ಹಾ, ನೀನು ತಿನ್ನೋಗ.
ಕಾಜು ಮಸಾಲೆ ಮಸ್ತಾಗೈತೆ, ನಾ ಆಮೇಲೆ ತಿಂತೇನೆ.
ಹಾ.
ಇವಾಗ ಇಲ್ಲಿ ಮೀನು ಸಾಮಾನು ತೊಗೊಂಬಂದ್ರಿಪ್ಪ. ಅಲ್ಲಿ ಇಲಿ ಇತ್ತು, ಹೊಡೆಯೋದು ಬಿಟ್ಟು ನಮ್ಮ ಪಪ್ಪ ಮನೆ ಒಳಗೆ ಹೋಗಿಸ್ಬಿಟ್ರಿ ಅದು. ಇವಾಗ ಮನೆ ಒಳಗೆ ಅರ್ಶಿಯ ನೋಡ್ರಿ ಅಲ್ಲಿ ಇಲ್ಲಿ ಹೋಗ್ಬಿಟ್ಟೈತೆ ಅದು ಅಂದ್ಕೊಳ್ಳೋಣ, ಅಲ್ಲಿ ಹೋಗಿ ಅಲ್ಲಿ ಕುಂತ್ಲ ರೀ ಈಕಿ. ಇವಾಗ ಮೀನು ಸಾಮಾನು ತೊಳೆಯೋಣ್ರಿ.
ಪ್ಯಾಕೆಟ್ನಾಗ ಐತಿ ಗುಳಿಗೆ.
ಇವಾಗ ನೋಡ್ರಿ ನಾವೆಲ್ಲರೂ ಊಟ ಮಾಡಿದ್ರಿ. ಈಗ ಅಮ್ಮನ ಕರ್ಕೊಂಬಂದ್ವಿ, ಊಟ ಮಾಡಿದ್ವಿ. ನಮ್ಮ ಆರಿಪ ಉಣ್ಣಾಕತ್ತಾಳ್ರಿ. ಮಸ್ತ್ ಐತಲ್ಲ ಕಾ ಇದು ಅರಿಪ ಕಾಜು ಮಸಾಲ.
ಮಸ್ತಾಗೈತಿ ಚಪಾತಿ ಅಂಕರ, ಚಪಾತಿ ಒಳಗೆ ಮಸ್ತ್ ಟೇಸ್ಟ್ ಆತದ.
ಹೌದು, ಸೂಪರ್ ಟೇಸ್ಟ್ ಐತಿ. ನಿಮಗೆ ಚಾ ಮಾಡಲಿ ಅಮ್ಮ ನಾನು?
ಹ್ಞೂ, ಇಲ್ಲಿ ಗುಳಿಗೆ ಐತಿ ತಗೋರ್ದು.
ಹಾಂ ಇಡಮ್ಮ ಅಮ್ಮ, ಕೈ ಕಾಲು ಜಗ್ಗ ಬಳ ಬಳ ನಾತವ್ರಿ ನನಗೆ, ಸುಸ್ತು ಭಾಳ ಆಕೈತಮ್ಮ ಇವತ್ತು ನನಗೆ. ಯಾವ್ಯಾವ್ದು ನೋಡ್ರಿ ಅಷ್ಟು ಕೂಡ ಇಟ್ಬಿಡಮ್ಮ ಈ ಕಡೆ ತಗೊಂಬಿಡ್ತೀನಿ ರೀ ಅತ್ತ.
ಹ್ಞೂ, ಅಷ್ಟು ಇಡ್ತಾನೆ ತಗೋ, ತಗೊಂಬಿಡು.
ಅಮ್ಮ ಒಂದಿಷ್ಟು ಚಹಾ ಮಾಡನ್ರಿ, ಚಹಾ ಕುಡಿತಾರಂತಾರೆ. ಚಾನು ಚಪಾತಿ ರೀ ಅವರು ಇಷ್ಟಪಡ್ತಾರೆ ಅಮ್ಮ, ಹಂಗಾಗಿ ಒಂದಿಷ್ಟು ಚಹಾ ಕಿಡಾಕತ್ತೀನಿ ರೀ ಈಗ ಅವ್ರಿಗೆ. ನಮ್ಮದು ಎಲ್ಲರದು ಊಟ ಆಯ್ತು ಫ್ರೆಂಡ್ಸ, ನಿಮ್ಮದು ಎಲ್ಲರದು ಊಟ ಆಯಿತು ಅಂತ ಅನ್ಕೊತೀನಿ ರೀ ನಾನು. ಮತ್ತು ರೀ ಕಮೆಂಟ್ ರೀ ನೋಡ್ರಿ, ನೀವೇ ಹೇಳ್ತೀರಿ ಕಮೆಂಟ್ ಬಗ್ಗೆ ಏನು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ, ಹಾಗೂ ಮಾಡ್ತಾರೆ ಹಿಂಗೂ ಮಾಡ್ತಾರೆ ಅಂತಾರೆ. ಮಾಡಲಿ ರೀ, ನನಗೆ ಬೇಜಾರಿಲ್ಲ. ನಮಗೆ ಅರಿಷ್ಟ ಅನಿಷ್ಟ ಅಂತಾರಲ್ರಿಪ್ಪ, ಅದು ನನಗೊಂಥರ ಬೇಜಾರಾಗತೈತ್ರಿ. ಏನಂತ ಕಮೆಂಟ್ ಮಾಡ್ತಾರೋ ಏನೋ ಅಂತ ಇಲ್ಲ ರೀ, ಭಾಳ ಅಂದ್ರೆ ಭಾಳ ಬೇಜಾರು ಆತ್ರಿಪ್ಪ ನಮಗೆ, ನಿಜವಾಗ್ಲೂ ಹೇಳ್ತೀನಿ ರೀ. ಇರಲಿ ಬಿಡ್ರಿ, ಅವ್ರಿಗೂ ಕಮೆಂಟ್ ಮಾಡೋರ್ಗು ದೇವ್ರು ಒಳ್ಳೇದು ಮಾಡಲಿ, ಒಳ್ಳೆ ಬುದ್ಧಿ ಕೊಡಲಿ ಅಂತ. ಅದು ಯಾಕಂದ್ರೆ ನಾವಂತೂ ಅವ್ರಿಗೆ ಯಾವತ್ತು ನಾವೇನು ಅವ್ರ ಎದ್ರ ಬದ್ರ ಇಲ್ಲ ಬಿಡಪ್ಪ, ನಮ್ಮ ಮುಂದೆ ಅದಾರ ಅವರು, ನಾವು ಅವ್ರಿಗೇನಾರು ಅನ್ನಕತ್ತೀವಿ, ಅವ್ರಿಗೇನಾರು ನಾವು ದ್ವೇಷ ಮಾಡಾಕತ್ತೀವಿ, ಕಮೆಂಟ್ ಮಾಡ್ರಿ ಏನಂತಿಲ್ಲ ಎಂತೂ ಇಲ್ಲ ರೀ. ನಾನು ಅದ್ರ ಅದನ್ನ ಹೇಳಿದ್ರಿ, ನೀವು ಮಾಡಬೇಡ್ರಿ ಮಾಡಬೇಡ್ರಿ, ಬೇಕಂದ್ರೆ ನೋಡ್ರಿಪ್ಪ, ಬ್ಯಾಡ ಅಂದ್ರೆ ಬಿಡ್ರಿ, ಹೋಗ್ಲಿ ನನ್ನ ವಿಡಿಯೋ ಕೆಟ್ಟದಾಗಿ ಕಮೆಂಟ್ ಮಾಡಬೇಡ್ರಿ ಅಂತಲೇ ಹೇಳ್ತಿರ್ತೀನಿ ರೀ ನಾನು. ಆದರೂ ನೀವು ಮಾಡ್ತೀರಿ, ನೀವು ಅನಿಷ್ಟ ಇದ್ರಿ, ನೀವು ಹಂಗದ್ರಿ ಹಿಂಗದ್ರಿ ಅಂಥೇಳಿ ಮಾಡ್ತೀರಿ. ನೋಡ್ರಿ, ನಮ್ಮ ತಂಗಿ ಮನೆಗೆ ಹೋಗಿ ಬಂದದ್ದು ನಾನು, ಅಲ್ಲಿ ಕೂಡ ಇದು ಮಾಡ್ತೀರಿ, ಕಮೆಂಟ್ ಹಾಕ್ತೀರಿ ನೀವು. ಏನಂತ ಹೇಳ್ಬೇಕು ಹೇಳ್ರಿ ನಾನು, ಏನು ಹೇಳಕ್ಕೆ ನನಗೆ ಭಾಳ ಇದು ಅನ್ಸಾಕತೈತ್ರಿ ನನಗೆ. ಹೋಗಲಿ, ನೀವು ನನಗೆ ಅರಿಷ್ಟ ಅಂತ ಹೇಳಿದ್ರಲ್ರಿ, ಇರ್ವಲ್ದಾಕ್ರಿ, ನಾನು ಅರಿಷ್ಟ ಆಗೇ ಇರ್ವಲ್ನ್ಯಾಕ್ರಿ ನಿಮ್ಮ ಇದರ್ಲಿದ್ದ. ಅದನ್ನೆಲ್ಲ ವಿಚಾರ ಮಾಡೋ ದೇವ್ರು ಅದಾನಲ್ರಿ, ಹಾಗಾಗಿ ನಾನು ದೇವ್ರ ಮೇಲೆ ಭಾಳ ಭಾರ ಹಾಕೋದ್ರಿ ನಾನು. ನಾನು ಯಾರಿಗೆ ಯಾವತ್ತೂ ಏನು ಮಾತಾಡ್ದವಳಲ್ರಿ, ನಾನು ಯಾರಿಗೂ ಹೊಳ್ಳಿ ಮಾತಾಡ್ದವಳಲ್ರಿ ಒಂದು ಮಾತು ನಾನು. ನೀವು ಇಷ್ಟು ವರ್ಷ ಆತು ವಿಡಿಯೋ ನೋಡಕತ್ರಿ ನಂದು, ಆದ್ರೆ ಅರ್ಥ ಮಾಡ್ಕೊಂಡ್ರಲ್ಲ ನನಗೆ ಗೊತ್ತಿಲ್ಲ ರೀಪ, ನಿಜವಾಗ್ಲೂ ಹೇಳ್ತೀನಿ. ಅರ್ಥ ಮಾಡ್ಕೊಂಡವ್ರು ಯಾರು ಕಮೆಂಟ್ ಮಾಡಲ್ಲ ರೀ, ಅರ್ಥ ಮಾಡ್ಕೊಳ್ಳಾರ್ದವರು ಕಮೆಂಟ್ ಮಾಡ್ತೀವಿ. ಅಟ್ಲೀಸ್ಟ್ ಅರ್ಥ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡಿರಿ. ಪ್ರಯತ್ನ ಮಾಡಲ್ಲ ಅಂತ ಹೇಳಿದ್ರು ದಯವಿಟ್ಟು ಕಮೆಂಟ್ ಮಾತ್ರ ಹಾಕ್ಬೇಡ್ರಿ, ಮನ್ಸಿಗೆ ಭಾಳ ನೋವು ಆಗ್ತೈತ್ರಿ.
ನೋವು ಮಾಡಕ್ಕೆ ಹೋಗ್ಬೇಡ್ರಿ. ನನಗಂತಲ್ಲ, ಯಾರಿಗಾದ್ರೂ ಕೂಡ ಯಾರಿಗೂ ಯಾವತ್ತೂ ಕಮೆಂಟ್ ಮಾಡಬೇಡ್ರಿ ಆ ಥರ, ಪ್ಲೀಸ್. ನಾನು ಅರಿಷ್ಟ ಆಗೋದಿಲ್ಲ ರೀ, ಅನಿಷ್ಟ ಆಗೋದಿಲ್ಲ. ನಾನು ಅನಿಷ್ಟ ಆಗೇ ಇರ್ತೀನಿ, ಅರಿಷ್ಟ ಆಗಿನೇ ಇರ್ತೀನಿ ರೀ ನಾನು. ಅದನ್ನ ನೀವೊಂದು ಮತ್ತೆ ನೀವು ಯಾಕೆ ಇದನ್ನ ಮಾಡ್ಕೊತೀರಾ? ಹೌದಿಲ್ಲ, ನಾನು ಅರಿಷ್ಟ ಇದ್ದೀನಲ್ಲ, ನಂಗೆ ದೇವ್ರು ನೋಡ್ಕೊತಾನೆ, ನಂಗೆ ದೇವ್ರು ಶಿಕ್ಷೆ ಕೊಡ್ತಾನಲ್ರಿ. ನಾನು ಅರಿಷ್ಟ ಇದ್ರೆ, ನಾನು ಅನಿಷ್ಟ ಇದ್ರೆ, ನಾನು ಕೆಟ್ಟವಳಿದ್ರೆ ದೇವ್ರು ನೋಡ್ಕೊತಾನೆ. ಅದನ್ನ ಮತ್ತೆ ನೀವೊಂದು ಮತ್ತೆ ನೀವು ಕೆಟ್ಟವ್ರು ಆಗಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ ರೀ ನಾನು. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.